ಮಾಜಿ ಸಿಎಂ ಬಿ.ಎಸ್.ವೈ ಹೇಳಿದ್ರು ತಣ್ಣಗಾಗದ ಬಿಜೆಪಿ ಕಾರ್ಯಕರ್ತರ ಕೋಪ, ಕಾಫಿನಾಡಲ್ಲಿ ನಿಲ್ಲದ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನ. ಜಾಗ್ರ ಹೋಬಳಿಯ ಬಿಜೆಪಿ ಕಾರ್ಯಕರ್ತರಿಂದ ಗೋ ಬ್ಯಾಕ್ ಅಭಿಯಾನ ನಡೆಯುತ್ತಿದ್ದು, ಜಾಗ್ರ ಹೋಬಳಿಯ ಹೆಸರು ನಮೂದಿಸಿ ಕಾರ್ಯಕರ್ತರು ಅಭಿಯಾನ ಕೈಗೊಂಡಿದ್ದಾರೆ. ಶೋಭಾ ಕರಂದ್ಲಾಜೆ 2 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಜಾಗ್ರ ಹೋಬಳಿಗೆ ಒಮ್ಮೆಯೂ ಭೇಟಿ ನೀಡಿಲ್ಲ, ಯಾವುದೇ ಅನುದಾನವನ್ನು ತಂದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಸಂಪೂರ್ಣ ನಿರ್ಲಕ್ಷಿಸಿರುವ ಶೋಭಕ್ಕ ಬೇಡವೇ ಬೇಡ ಎಂದು ಅಭಿಮಾನ ನಡೆಸಿದ್ದಾರೆ. ಬೇರೆ ಯಾರಿಗೆ ಬೇಕಾದರೂ ಟಿಕೆಟ್ ಕೊಡಿ, ಶೋಭಕ್ಕ ಮಾತ್ರ ಬೇಡ ಎಂದು ಕೂಗು ಕೇಳಿ ಬರ್ತಾ ಇದೆ.